Agni, forever on fire.
Karwar ಜಿಲ್ಲೆಯಲ್ಲಿ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುಡ್ಡದ ಭೂತ ಕಾಡ್ತಾ ಇದೆಯಲ್ಲ, ಅದು ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ವ್ಯಾಪಿಸ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಗುಡ್ಡಗಳು ಕುಸಿಲಿಕ್ಕೆ ಆರಂಭ ಮಾಡಿದ್ದಾವೆ. ಹೀಗಾಗಿ ಅಲ್ಲಿನ ಜನ ಆತಂಕಕ್ಕೆ ಸಿಲುಕಿದ್ದಾರೆ. ಎಸ್ ಅಂಕೋಲಾ ಶಿರೂರು ಮಾದರಿಯಲ್ಲಿ ಮಂಗಳೂರಿನಲ್ಲೂ ಕೂಡ ಅಪಾಯದ ಭೀತಿ ಆವರಿಸ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರ ಕೆತ್ತಿಕಲ್ ಬಳಿ ಈ ಆತಂಕ ಶುರುವಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿಯೇ ಬೃಹತ್ ಗುಡ್ಡ ಇದೆ. ಆ ಗುಡ್ಡದ ಮಣ್ಣು ಕುಸಿತಾ ಇದೆ, ಜಾರ್ತಾ ಇದೆ. ನಿನ್ನೆ ಸುರಿದಂಥ ಭಾರೀ ಮಳೆಯಿಂದಾಗಿ ಗುಡ್ಡ ಕುಸಿಯುವ ಭೀತಿ, ಮಣ್ಣು ಕುಸಿಯುವ ಭೀತಿ ಕಾಡ್ತಾ ಇದೆ. ನಿರಂತರವಾಗಿ ಮಣ್ಣು ಕುಸಿತಾ ಇದೆ, ಕುಸಿತಾ ಇದೆ, ಕುಸಿತಾ ಇದೆ. ಇಲ್ಲಿ ಬೃಹದಾಕಾರದ ಗುಡ್ಡ ಕುಸಿದು ರಸ್ತೆಗೆ ಬೀಳುತ್ತೋ ಅನ್ನೋ ಆತಂಕ ಇದೆ. ಗುಡ್ಡ ಕುಸಿತವಾದ ಪಕ್ಕದಲ್ಲಿಯೇ ರಾಷ್ಟ್ರೀಯ ಹೆದ್ದಾರಿ ಇದೆ. ಹೆದ್ದಾರಿ ನಿರ್ಮಾಣಕ್ಕಾಗಿ ಕೆತ್ತಿಕಲ್ ಗುಡ್ಡವನ್ನು ಅಗೆಯಲಾಗಿತ್ತು, ಕಟ್ ಮಾಡಲಾಗಿತ್ತು. ಈಗ ನಿರಂತರ ಮಳೆಯಿಂದ ಕಟ್ ಮಾಡಿದಂಥ ಇನ್ನುಳಿದ ಭಾಗ ಇದೆಯಲ್ಲ, ಅದು ಕುಸಿಯುವಂಥ ಆತಂಕದಲ್ಲಿದೆ, ಕುಸಿತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಕೆತ್ತಿಕಲ್ ಅಂತ ಹೇಳಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಲಿಕ್ಕಾಗಿ ಏನಾಗುತ್ತೆ, ಗುಡ್ಡ ಕೊರೆದು ಗುಡ್ಡವನ್ನು ಕಟ್ ಮಾಡಿ ಅಲ್ಲಿಯೇ ರಸ್ತೆ ಮಾಡಿ ಬರಬೇಕಾದಂಥ ಸ್ಥಿತಿ ಇದೆ. ಆ ಘಾಟಿ ರಸ್ತೆಯನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಎಕ್ಸ್ಕ್ಲೂಸಿವ್ ಅದು ತೋಷ್ಪಾಗ ಯಾವ
ಆದರೆ ಏನಾಗ್ತಾ ಇದೆ, ಅರ್ಧ ಏನು ಗುಡ್ಡ ಕಟ್ ಮಾಡಿದ್ದಾರಲ್ಲ, ಇನ್ನುಳಿದ ಅರ್ಧ ಭಾಗದಲ್ಲಿ ಆ ಮಣ್ಣು ಕುಸಿತವಾಗ್ತಾ ಹೋಗ್ತಾ ಇದೆ. ಹೀಗಾಗಿ ಈ ಭಾಗದಲ್ಲಿ ಸಂಚರಿಸುವಂಥ, ಈ ರಸ್ತೆ ಮೇಲೆ ಸಂಚರಿಸುವಂಥ ವಾಹನ ಸವಾರರಿಗೆ ಬಹಳ ಆತಂಕ ಇದೆ. ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿದು ಏಳು ಜನ ಸಾವನ್ನಪ್ಪಿದ್ರು, ಅಪಾರ ನಷ್ಟವಾಗಿತ್ತು. ಈಗಲೂ ಕೂಡ ಗುಡ್ಡ ಕುಸಿತಾ ಇದೆ. ಇಂಥ ಸಂದರ್ಭದಲ್ಲಿ ಇದೀಗ ಕೆತ್ತಿಕಲ್ ಬಳಿಯ ಈ ಗುಡ್ಡ ಕುಸಿತಾ ಇರೋದು ಕೂಡ ಬಹಳ ಆತಂಕವನ್ನು ಸೃಷ್ಟಿ ಮಾಡಿದೆ. ಇಲ್ಲಿನ ವಾಹನ ಸವಾರರು ಒಂದು ಕಡೆ ಪ್ರಾಣವನ್ನೇ ಕೈಯಲ್ಲಿಟ್ಕೊಂಡು ಓಡಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ.
ಶಿರೂರು ಮಾದರಿಯಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹೆದ್ದಾರಿ ಕೂಡ ಅಪಾಯದಲ್ಲಿದೆ. ಬೃಹತಾಕಾರದ ಬೆಟ್ಟ ಗುಡ್ಡಗಳು ಕುಸಿಯುವಂತ ಆತಂಕ ನಿರ್ಮಾಣ ಆಗಿದೆ. ಪ್ರಸ್ತುತ ನಾನು ಆ ಪ್ರದೇಶದಲ್ಲಿದ್ದೇನೆ. ದೃಶ್ಯದಲ್ಲಿ ತಾವು ನೋಡ್ತಾ ಹೋಗ್ಬೋದು ಯಾವ ರೀತಿ ಆತಂಕ ಇದೆ ಅನ್ನುವಂಥದ್ದು. ನಿನ್ನೆ ಸುರಿದಂತಹ ಮಳೆಯಿಂದಾಗೂ ಕೂಡ ಈ ಗುಡ್ಡ ಕುಸಿತವಾಗಿತ್ತು. ಈ ಹಿಂದೆ ಕೂಡ ಟಿವಿ ಫೈವ್ ಈ ಬಗ್ಗೆ ಎಚ್ಚರಿಕೆಯ ಕರೆಗಂಟೆಯನ್ನು ಕೂಡ ನೀಡಿತ್ತು. ಆದರೂ ಕೂಡ ಸಂಬಂಧಪಟ್ಟಂತ ಇಲಾಖೆ ಯಾವುದೇ ರೀತಿಯ ಒಂದು ಕ್ರಮಬದ್ಧ ಕ್ರಮವನ್ನು ವಹಿಸದ ಕಾರಣದಿಂದಾಗಿ ಮತ್ತಷ್ಟು ಅಪಾಯಕಾರಿ ಸನ್ನಿವೇಶ. ಹಾಗಾದ್ರೆ ಈ ಹೆದ್ದಾರಿ ಅನ್ನುವಂಥದ್ದು ಯಾವ ರೀತಿ ಅಪಾಯಕ್ಕೆ ಒಳಗಾಗಿದೆ, ಏನೆಲ್ಲ ಅಪಾಯಗಳು ಇಲ್ಲಿ ಸಂಭವಿಸಬಹುದು ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದು. ಇದು ಈಗಾಗಲೇ ನಿರ್ಮಾಣವಾಗಿರುವಂತಹ ಒಂದು ರಾಷ್ಟ್ರೀಯ ಹೆದ್ದಾರಿ. ಆ ಸೋಲಾಪುರ, ಮಂಗಳೂರಿಂದ ಸೋಲಾಪುರಕ್ಕೆ ಕನೆಕ್ಟ್ ಮಾಡುವಂತಹ ಒಂದು ದಶಕದ ಕನಸಿನ ಕಾಮಗಾರಿ. ಆದರೆ ಅವೈಜ್ಞಾನಿಕ ಮತ್ತು ಒಂದು ಏನು ಪ್ಲಾನಿಂಗ್ ಇಲ್ಲದ ಕಾರಣದಿಂದಾಗಿ ಇದೊಂದು ಸ್ವಲ್ಪ ಅಪಾಯಕ್ಕೆ ಸಿಲುಕಿರುವಂತದ್ದು. ದಿನನಿತ್ಯ ಇಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ ಸಾಕಷ್ಟು ವಾಹನಗಳು ಮಗುಚಿ ಬೀಳುವಂತ ಘಟನೆಗಳು ನಡೀತಾ ಇದೆ. ಆ ಗುಡ್ಡ ಕುಸಿತದ ಒಂದು ಆತಂಕ ಕೂಡ ಸದ್ಯ ಇಲ್ಲಿ ನಿರ್ಮಾಣವಾಗಿದೆ. ಇಲ್ಲಿ ಬರುವಂತ ಪ್ರಯಾಣಿಕರು ಜೀವವನ್ನ ಕೈಯಲ್ಲಿ ಇಟ್ಟುಕೊಂಡು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಇದು ಹೆದ್ದಾರಿ, ನೀವು ಹೆದ್ದಾರಿಯನ್ನ ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಇದರ ಕಾಮಗಾರಿ ಈಗ ನಡೀತಾ ಇದೆ ಅಷ್ಟೇ. ನಡೆಯುವಂತ ಸಂದರ್ಭದಲ್ಲಿ ಇದು ಕುಸಿಯುವ ಭೀತಿಯನ್ನು ಎದುರಿಸ್ತಾ ಇದೆ. ಯಾವ ರೀತಿ ಕುಸಿತಾ ಇದೆ? ಯಾಕಂದ್ರೆ ಒಂದು ಪ್ರಪಾತ ಇದು, ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಈ ಭಾಗದಲ್ಲಿ ಯಾವುದೇ ರೀತಿಯ ಒಂದು ಬಲ ಇಲ್ಲ, ಅಂದ್ರೆ ಒಂದು ಸ್ಟ್ರೆಂತ್ ಏನು ಹೆದ್ದಾರಿಯನ್ನು ತಡೆದುಕೊಳ್ಳುವಂತ ಸ್ಟ್ರೆಂತ್ ಇಲ್ಲ. ಈ ಧಾರಾಕಾರ ಮಳೆಗೆ ಎಂತೆಂತ ತಡೆಗೋಡೆಗಳೇ ಕುಸಿತವಾಗ್ತಾ ಇದೆ. ಹಾಗಾದ್ರೆ ಇದರ ಅಪಾಯ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಇರಬಹುದು ಅನ್ನುವಂಥದ್ದನ್ನ ತಾವು ನೋಡ್ಬೋದು. ಇನ್ನು ಆ ಕಡೆ ತಾವು ನೋಡ್ತಾ ಹೋದ್ರು ಕೂಡ ಒಂದು ದೊಡ್ಡ ಪ್ರಪಾತ ಇರುವಂತದ್ದು. ಧಾರಾಕಾರ ಮಳೆಗೆ ಇಷ್ಟು ದೊಡ್ಡ ಗುಡ್ಡ ಪ್ರದೇಶವನ್ನ ತಡೆದಿಟ್ಟುಕೊಳ್ಳುವಂತ ಶಕ್ತಿ ಈ ಮಣ್ಣಿಗಿದೆಯಾ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕು. ಅಂದ್ರೆ ಒಂದು ಅಪಾಯಕಾರಿ ಘಟ್ಟದಲ್ಲಿ ವಾಮಂಜೂರಿನ ಈ ಕೆತ್ತಿಕಲ್ ಅನ್ನುವಂಥ ಒಂದು ಪ್ರದೇಶ ಇರುವಂತದ್ದು, ಮಂಗಳೂರು ಟು ಸೋಲಾಪುರ ಕನೆಕ್ಟ್ ಮಾಡುವಂತ ಒಂದು ರಾಷ್ಟ್ರೀಯ ಹೆದ್ದಾರಿಯ ಮಧ್ಯದಲ್ಲಿ ಬರುವಂತ ಪ್ರದೇಶ ಕೆತ್ತಿಕಲ್ ಪ್ರದೇಶ. ಈ ಹಿಂದೆ ಕೂಡ ಇಲ್ಲಿ ಗುಡ್ಡ ಕುಸಿತವಾಗಿ ದೊಡ್ಡ ಮಟ್ಟಿನ ಅಪಾಯ ಅನ್ನುವಂಥದ್ದು ಸಂಭವಿಸಿತ್ತು. ಈಗಲೂ ಕೂಡ ಅಂತದ್ದೇ ಒಂದು ಆತಂಕಕಾರಿ ಪರಿಸ್ಥಿತಿ ಅನ್ನುವಂಥದ್ದು ನಿರ್ಮಾಣವಾಗಿದೆ. ಅದರಲ್ಲೂ ಕೂಡ ಮೊನ್ನೆ ದಿನ ಶಿರೂರಿನಲ್ಲಿ ಅಂತ ಒಂದು ಘಟನೆ ನಡೀತು ನೋಡಿ. ಅದಾದ ಬಳಿಕ ಇಲ್ಲಿ ವಾಹನ ಸವಾರರು ಸಾಕಷ್ಟು ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಸಾಕಷ್ಟು ಒಂದು ಆತಂಕದಿಂದಲೇ ಇಲ್ಲಿ ಆ ಪ್ರಯಾಣವನ್ನು ನಡೆಸ್ತಾ ಇದ್ದಾರೆ. ಅಂತ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಹಾಗಾಗಿ ಇಲ್ಲಿ ಪ್ರಯಾಣವನ್ನ ಮಾಡುವಂತ ವಾಹನ ಸವಾರರು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವಂತ ಅವಶ್ಯಕತೆ ಇದೆ. ಇನ್ನು ಜಿಲ್ಲಾಡಳಿತ ಕೂಡ ಈ ಪ್ರದೇಶದ ಮೇಲೆ ವಿಶೇಷವಾದ ನಿಗಾವನ್ನ ವಹಿಸುವಂತ ಅವಶ್ಯಕತೆಗಳು ಕೂಡ ಇದೆ. ಒಂದು ಕಡೆಯಿಂದ ಈ ರೀತಿಯ ಆತಂಕ, ಇನ್ನೊಂದು ಕಡೆಯಿಂದ ಅವೈಜ್ಞಾನಿಕ ಕಾಮಗಾರಿ ಇನ್ನು ಕೂಡ ಮುಂದುವರೆದು ಹೋದಲ್ಲಿ ಅಲ್ಲೂ ಕೂಡ ಒಂದು ಬೆಟ್ಟ ಗುಡ್ಡಗಳು ಒಂದು ಅಪಾಯಕಾರಿ ಸ್ಥಿತಿಯಲ್ಲೇ ಇದೆ. ಹಾಗಾಗಿ ಒಂದು ಹೆಚ್ಚಿನ ಒಂದು ಎಚ್ಚರಿಕೆಯನ್ನು ಇಲ್ಲಿ ಅವಶ್ಯ ವಹಿಸುವಂತ ಒಂದು ಅವಶ್ಯಕತೆಗಳು ಕೂಡ ಇರುವಂತದ್ದು. ಕ್ಯಾಮರಾ ಪರ್ಸನ್ ವೀರೇಶ್ ಕಡ್ಲಿಕೊಪ್ಪ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.